ಏನ ನಮ್ಮ ಗುರುಗಳ ಮದ್ಗೊಂಡ ಮಹಾರಾಜರ ಸ್ವಲ್ಪ ಮೈ ಹೊಳಿಸಿ ಹೋತಾರೋ ಏನೋ ಕುಣದೇ ಹಾಡ್ತಾರ ಗೊತ್ತಾಗಬೇಕಾಗ್ಯದ.
ಹೌದು ಹೌದು, ಗೊತ್ತಾಗುತ್ತೆ.
ಹೌದಿಲ್ಲ? ಯಾಕಪ್ಪ ಅಂದ್ರ ತೇಜಿ ಹುಟ್ಟಲಿ ತೇಜಿನೇ ಹುಟ್ಟಬೇಕು.
ಹೌದು ಹೌದು.
ಹೌದಿಲ್ಲ?
ಹೌದು.
ಅವರು ಒಪ್ಪಂಗೆ ಬಿಳಿಯಾಣ ಸಿದ್ದಪ್ಪ ಅಂದ್ರ ಸಿಡಿಮಿಡಿ ದೇವ್ರಿದ್ದಂಗೆ.
ಹೌದು ಹೌದು.
ಏನು ಕುಣದೇಣ ಹಾಡ್ತಾರೋ ಏನು ಕುಂತಲ್ಲೇ ಹಾಡ್ತಾರೋ ಗೊತ್ತಾಗ್ತದ.
ಗೊತ್ತಾಗ್ತದೆ.
ಹೌದಿಲ್ಲ?
ಹೌದು.
ಅವ್ರು ನಿಂತ ಹಾಡ್ದ ನಾವು ಕುಣದೇಣ ಹಾಡಕ್ ಹಚ್ಚ ಮಗ ಇದ್ದೀವಿ ನಾವು.
ಹೌದು ಹೌದು.
ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಾಳಿಲ್ಲ, ಬಲ್ಲವರಿದ್ದು ಬಲವಿಲ್ಲ, ಸಾಹಿತ್ಯ ಎಲ್ಲರಲ್ಲಿಲ್ಲ ಸರ್ವಜ್ಞ ಎಂಬಂತೆ ಹೇಳ್ಯಾರ.
ಸಾಹಿತ್ಯ ಹೌದು ಹೇಳ್ಯಾರಿಪ್ಪ.
ಯಾಕಪ್ಪ ಅಂದ್ರ ಆ, ಹಾಡುದು ಅವರೇ, ಸಾಹಿತ್ಯ ಸಂಭಾಷಣೆಗಾರರು, ಒಳ್ಳೆ ಕಲಾವಿದರಂತ ನಮಗ ಬಹಳ ನಮಗ ಒಳ್ಳೆ ಒಂದು ಪ್ರಶಸ್ತಿ ಕೊಟ್ಟಂಗ ಮಾತಾಡ್ಯಾರ.
ಯಾಕ್ರೀಪ್ಪ? ಹೌದು. ಹೌದು. ಬಾಳ ಬಾಳ ಎತ್ತರ, ಹೌದು ಹೌದ್ರಿಪ್ಪ.
ಖರೆ.
ಹಾ ಹಾ.
ಆದ್ರೂ ಕೂಡ ನಮ್ಮಕ್ಕಿಂತಲೂ ಮುಂಚೆ
ಹೌದ್.
ಬಸವನ ಸಂಗೊಳ್ಳಿಯಪ್ಪ ಅಂದ್ರ
ಹಾ ಹಾ.
ಜಗತ್ತದೊಳಗ ಮಿಂಚಾದ
ಹಸಿರು ಮನುಷ್ಯರ್ರಿಪ್ಪ.
ಯಾಕಪ್ಪ ಅಂದ್ರ ಜನಕ್ಕೆ ಮೊದಲು ಹೆಂಗಪ್ಪ ಅಂದ್ರ ಬಸವನ ಸಂಗೊಳ್ಳಿಗಪ್ಪ ಅಂದ್ರ ಬಸವನ್ ಅಂತೇಳಿ ಮೊದಲು ಹೆಸರು ಬರ್ತಿತ್ತು.
ಹೌದ್. ಹೌದ್ ಹೌದು.
ಬಸವನ್ ಅಂತೇಳಿ ಹೆಂಗ ಹೆಸರು ಬಂದದ ನೋಡು.
ಹಾ ಹಾ ಹಂಗ.
ಇನ್ನೂ ಒಂದು ಇದು ವಡ್ಡಿವಾಲಗಿ ಶಿವಸ್ಥಾನದಿಂದ ನಿಮ್ಮ ಊರಿಗೆ ಇನ್ನೊಂದು ಹೆಸರು ಏನಪ್ಪ ಅಂದ್ರ ಬಸವನ ಸಂಗೊಳಗಿ ಮಹಾರಾಜರು.
ಏನ್ರಿಪ್ಪ? ಹೌದು ಹೌದು.
ಏನಂದಾರ?
ಬಸವನ ಸಂಗೊಳ್ಳಿಗೆ ಮಹಾರಾಜರು
ಮಹಾರಾಜರು ಅಂತ ಹೇಳಿ ಜಗತ್ತದೊಳಗ ವಡ್ಡಿವಾಲಗ ಸತ್ಯ ಸಿದ್ಧಟಿಗೆ ವಾದ್ಯದೊಳಗ ಪುರಾಣ ಪ್ರವಚನದೊಳಗ ಜನರಿಗೆ ಮನರಂಜನೆ ಮನ ಮುಟ್ಟುವಂಗ ಒಡೆಯುವ ಸಂಸಾರ ಕೂಡುವಂತ ಅಧ್ಯಾತ್ಮ ಅನುಭವ ವಚನ ಸಂಗ್ರಹವನ್ನು ಕೂಡಿಸಿ ಜನರು ಸಾವಿರಾರು ಜನಗಳನ್ನ ಕೂಡಿಸಿ ಅಂತ ಅದ್ಭುತವಾದ ಹಿತ ನುಡಿಗಳನ್ನು ಹೇಳುವಂತ ಆ ಪೂಜ್ಯ ಶ್ರೀ ಮದಗೊಂಡ ಮಹಾರಾಜರಲ್ಲಿ ಅಂತ ಶಕ್ತಿ ಅದ.
ಹೆಸರು ಬಂದ. ಹೌದ್. ಹೌದು ಹೌದು. ಹೌದ್.
ಹೌದಿಲ್ಲ?
ಹೌದು ಹೌದು.
ಹೆಂಗಪ್ಪ ಅಂದ್ರ ನಮ್ಮದು ಒಂದು ತಾತ್ಪರ್ಯ ಹೆಂಗಪ್ಪ ಅಂದ್ರ ಇವತ್ತು ನಮ್ಮ ಜವಳಿನ ಗಡಿ ಬಂದಿಲ್ಲ.
ಹೆಂಗ್ರೀಪ? ಹೌದು ಹೌದು.
ಯಾಕಂದ್ರ ನಮ್ಮ ಇಟೋಲ್ ಬಿಗಿ ಗೊತ್ತದ.
ಹೌದು ಹೌದು.
ಯಾರು ಬಂದಿಲ್ಲ ನಮ್ಮ ಮ್ಯಾಳ್ಯಾಗ, ಯಾರು ಬಂದಿಲ್ಲ, ಯಾರು ಬಂದ್ ಬಂದಾರ ಅನ್ನೋದು ಗೊತ್ತದ.
ಹೌದು.
ಹೆಂಗ ಇವತ್ತ ಒಂದೆತ್ತಿನ ಗಾಡಿ ಹೊಡೆದಂಗ ನಡೆದದ.
ಹಾ ಹೌದು ಹೌದು.
ಹೌದಿಲ್ಲ?
ಹೌದ್.
ಹೆಂಗಪ್ಪ ಅಂದ್ರ ನಾ ಒಂದನೇತ್ತೆ ಹಿಡಿದು ಒಂದನೆತ್ತಗ ಸಾಲಿಗೆ ಕಾಲಿಟ್ಟು ಕೂಡಲೇ ಮೊದಲ ಮಾಸ್ತರ್ಗಳು ನನಗೆ ಬರ್ಲ್ಯಾಕ ಹಚ್ಚಿಲ್ಲ.
ಹಾ ಹಾ. ಹೌದು, ಏನ್ ಮಾಡ್ಯಾರಿಪ್ಪ?
ಬಾರದು ಬಪ್ಪದು ಬಪ್ಪದು ತಪ್ಪದು ಗುರ್ತದು ಎಲ್ಲರಿಗೆ, ಸುಖ ದುಃಖ ಎರಡು ಬರ್ತಾವ ಬರದೊಂದು ಯಾಳಿಗೆ.
ಹೌದ್.
ಬಿಜ್ಜರಿಗೆ ಸೋಮಲಿಂಗ ಕಾಕರು ಕೆಶಾಡದಾಗ ಹಾಡ್ತಿದ್ರು ಇದು.
ಹೌದ್ ಹೌದ್ರಿಪ್ಪ.
ಅದೇ ಪದ ನಾ ಕಲ್ತಿದ್ದ.
ಹೌದು.
ಮಾಸ್ತರ್ಗಳು ಈ ಪದ ಕೇಳೋ ಸಲುವಾಗಿ ಮೊದಲ ಪ್ರಾರ್ಥನಾ ಮಾಡ್ತಿದ್ದಿಲ್ಲ.
ಹೌದಾ?
ಮೊದಲು ಮುಂದೆ ಟೇಬಲ್ ಹಾಕಿ ಆ ಟೇಬಲ್ ಮೇಲೆ ನಾ ಯಾಕಂದ್ರೆ ಬುಡ್ಡಿದ್ದ ಆ ಟೇಬಲ್ ಮೇಲೆ ನಿಂದ್ರಿಸಿ ಮೊದಲು ನಂದೊಂದು ಪದ ಆದ ಬಳಕ ಪ್ರಾರ್ಥನಾ ಚಾಲು.
ಹೌದ್. ಹೌದು ಹೌದು.
ಅವಾಗ ನಡೆದ ನನ್ನ ಮ್ಯಾಳ ನಡೆದ.
ನಡ್ದಾವ. ಹೌದು ಹೌದು.
ಇವತ್ತಿನ ದಿವಸ ಹೆಂಗಪ್ಪ ಅಂದ್ರ ನಮ್ಮ ಮ್ಯಾಳ ಸಣ್ಣದಿದ್ರು ಸಹಿತ ಯಾರ್ಯಾರ ಜೋಡಿಯಪ್ಪ ಹಿರಿಯರ ಸಂಗಟಪ್ಪ ಅಂದ್ರ ಬಿಜ್ಜರಗಿ ಸಾಮ್ಲಿಂಗ್ ಕಾಕರ ಸಂಗಟ, ನಡೋರು ಕುಲಕರ್ಣಿ ಸಂಗಟ, ಹೌದಿಲ್ಲ, ಇಂಗ್ಲೇಶ್ವರ ಸಿರಿಸೈಲ್ ಕಾಕರ ಸಂಗಟ, ಮತ್ತು ಬಸವನ ಸಂಗೊಳ್ಳಿ ಮಹಾರಾಜರ ಸಂಗಟ ಕೂಡೋಕ್ಕಿಂತ ಮೊದಲ ಈ ಮಹಾರಾಜರ ಗುರು ಆಗಿರ್ತಕ್ಕಂತ ಮಣಮಿ ಮದಗೊಂಡ ಮಹಾರಾಜರ ಸಂಗಟ ಹಾಡಿದವರು ನಾವು.
ಹೆಂಗ್ರೀಪ? ಹೌದು. ಹಾ. ಹೌದು. ಹೌದ್. ಹೌದು. ಹೌದು ಹೌದು. ಹಾ. ಹೌದ್. ಹೌದು ನೀವು.
ಹಾ.
ಹೌದು.
ಮತ್ತು
ಹಾ.
ಅಗಲಿ ಹೋದವ್ರ ಸಂಗಟನು ಹಾಡೇವಿ, ಇದ್ದವ್ರ ಸಂಗಟನು ಹಾಡಾಕತ್ತೀವಿ.
ಇದ್ದವ್ರ ಸಂಘಟನೆ ಹಾಡಿವಿ. ಹೌದು ಹೌದು.
ಇದು ಹೆಂಗಪ್ಪ ಅಂದ್ರೆ ಇದು ಭಂಡಾರದ ಒಂದು ಶಕ್ತಿ, ಭಗವಂತನ ಆಶೀರ್ವಾದ.
ಹೌದು ಹೌದ್ರಿಪ್ಪ.
ಎಲ್ಲಾರ ಸಂಗಟ ಹಾಡುವಂತ ಶಕ್ತಿ, ಹಾಡುವಂತದ ಒಂದು ಒಂದು ಸಂದರ್ಭ ಬರಬೇಕಾದ್ರ ಅದು ಪೂರ್ವ ಜನ್ಮದ ಪುಣ್ಯ.
ಹೌದು. ಹೌದು ಹೌದ್ರಿಪ್ಪ.
ಇವತ್ತು ನಾವು ಅಂತಿದ್ದೆವು, ಮದಗೊಂಡ ಮಹಾರಾಜರು ಅಗಲಿ ಹೋದರು ಸದ್ಯ ಪ್ರತಿ ಅವತಾರ ಪ್ರತಿಬಿಂಬ ಬಸವಣ್ಣ ಸಂಗೊಳ್ಳ ಮಹಾರಾಜರು ಮದಗೊಂಡ ಮಹಾರಾಜರು ಸ್ವರೂಪ ಆಗ್ಯಾದ ಆಗ್ಯಾರ.
ಏನ್ರಿ? ಹೌದು ಹೌದು. ಹೌದ್. ಹೌದು.
ಅಂತವ್ರ ಸಂಗಟ ನಾವು ಕಾರ್ಯಕ್ರಮ ಮಾಡಕತ್ತೇವೆ ಒಂದು ಹೆಮ್ಮೆ.
ಹೌದು ಹೌದು.
ಇವತ್ತಿನ ದಿವಸ ಅಂತವ್ರ ಸುಪುತ್ರ ಬಿಳಿಯಾಣ ಸಿದ್ಧ.
ಹಾ. ಹಾ ಹಾ. ಹೌದು ಹೌದು.
ಇವತ್ತು ಬಿಳಿಯಾಣ ಸಿದ್ದಪ್ಪ ಅಂದ್ರೆ ಅವನ ಹೆಸರು ಕೇಳಿದ್ರೆ ನಡಗಬೇಕು.
ಹೌದು ಹೌದು.
ಅಂತ ಔದ್ರ ಸಿದ್ಧ ಬಿಳಿಯಾಣ ಸಿದ್ಧನೊಳಗ ಅಮೋಘ ಸಿದ್ಧನ ಮಕ್ಕಳು ಔದ್ರ ಸಿದ್ಧ, ಬಿಳಿಯಾಣ ಸಿದ್ಧ, ಆಚಾರ್ಯ ಸೋಮನಂತ್ಯ, ಕಡೆ ಹುಟ್ಟ ಕಣ್ಣು ಮುತ್ಯ.
ಹೌದು. ಕಡಿ ಹುಟ್ಟು ಕಣ್ಣು ಮತ್ತೆ. ಹೌದು ಹೌದು.
ಹೌದಿಲ್ಲ?
ಹೌದು.
ಒಬ್ಬಕ್ಕಿ ಹೆಣ್ಣು ಮಗಳು ರಬಕಾದೇವಿ.
ರೇಣುಕಾದೇವಿ. ಹೌದು ಹೌದು.
ಇವ್ರೊಳಗ ಬಿಳಿಯಾಣ ಸಿದ್ಧ ಅಂತೇಳಿ ಹೆಸರಿಟ್ಟುಕೊಂಡಾರಲ್ಲ, ಇವತ್ತು ನಮ್ಮ ಸರಿಜೋಡಿ ಕಲಾವಂತರು ಬಿಳಿಯಾಣ ಸಿದ್ಧಗ ನಮಗ ಬಹಳ ಚಂದ ಕಾರ್ಯಕ್ರಮ ನಡಿ ನಡೆದಾವ.
ಹೌದು. ಹೌದು ಹೌದು. ನಮಗ ನಡ್ದಾವ್ರಿಪ್ಪ. ಹೌದು ಹೌದು.
ಹೌದಿಲ್ಲ?
ಹೌದು.
ಯಾಕಪ್ಪ ಅಂದ್ರ ಇವತ್ತು ಕಾರ್ಯಕ್ರಮ ಕೊಟ್ರ
ಯಾಕ್ರಿಪ್ಪ? ಹೌದು.
ಇವತ್ತು ಮದಗೋಣ ಮಹಾರಾಜರು ಅವರು ಕಾರ್ಯಕ್ರಮ ಕೊಳ್ಳಾಕತ್ರಪ್ಪ ಅಂದ್ರೆ ಜನರಿಗೆ ನಿದ್ದೆ ಬಂದಿತ್ತು ಅಂದ್ರೆ ನಿದ್ದೆ ಹಾರ್ತಿತ್ತು.
ಹೌದು. ಹೌದ್.
ಹೌದಿಲ್ಲ?
ಹೌದು ಹೌದು.
ಅಂತಿಂತ ಕಾರ್ಯಕ್ರಮ ಕೊಟ್ಟಾರ. ಹೆಂಗ ಇವತ್ತು ಇವತ್ತನು ಕೂಡ ನಿದ್ದೆ ಬಂದವರು ನಿದ್ದೆ ಹಾರಿಸುವಂತ ಕಾರ್ಯಕ್ರಮ ಬಿಳಿಯಾಣ ಸಿದ್ಧ ಕೊಡ್ತಾನಂತೇಳಿ ನಮ್ಗೆ ಆತ್ಮವಿಶ್ವಾಸ ಅದ.
ಹೌದು ಹೌದು. ಆಯ್ತಾಯ್ತ್ರಿಪ್ಪ.
ಹೌದಿಲ್ಲ?
ಹೌದು.
ಹೊತ್ತು ಹೊಂಡತನ ಬಹಳ ಚಂದ ಕಾರ್ಯಕ್ರಮ ನಡೆಯುತ್ತದ.
ಹೌದು.
ಹೆಂಗಾಗಿತ್ತಂತ ಕೇಳ್ತಮ್ಮ.
ಹೆಂಗ್ರೀಪ?
ಒಂದೂರೊಳಗ ಪರದೇಶಿ ಮಗ ಮಗನಿಗೆ
ಹಾ. ಹೌದು.
ಗಂಡ ತೀರಿ ಹೋಗಿರ್ತಾನ.
ಹೌದು ಹೌದು.
ಒಬ್ಬನ ಮಗ, ಗಂಭೀರ ಪರಿಸ್ಥಿತಿ, ಹೊಲ ಇರುವುದಿಲ್ಲ, ಇರ್ಲಾಕ ಗುಡಿಸಲು ಮನಿ.
ಹೌದ್. ಬಾಳ ಹೈರಾಣ, ಹೌದು.
ಹಂತಾರದಾಗಿ ಇನ್ನೊಬ್ಬರ ಮನಿ ಒಳಗ, ಸೌಕಾರ ಮನಿ ಒಳಗ ಕೆಲಸ ಮಾಡಿ ಮಗನಿಗೆ ಸಲುತ್ತಿದಳು ತಾಯಿ.
ಹೌದು. ಹೌದ್.
ದಿನನಿತ್ಯ ಮಗನಿಗೆ ಹೆಂಗ ಸಲ್ತಳಪ್ಪ ಅಂದ್ರ ಅಡಿಗೆ ತಂದು ಮಗನಿಗೆ ಉಣಿಸ್ತಿದ್ದಳು.
ಹೌದು.
ಅಡಿಗೆ ತಂದು ಬರುವಾಗ ನಡುವ ಹಾದ್ಯಾಗ ನೀಡಿಕೊಳ್ಳೋರು ಭಿಕ್ಷಕರು, ತಾಯಿ ನಮಗೂ ಇಟ್ಟು ಕೊಡು ಅಂದಾಗ ಆ ತಂದಿರ್ತಕ್ಕಂಥ ಅನ್ನ ಆ ಭಿಕ್ಷಕರಿಗೆ ಇಟ್ಟು ಕೊಡ್ತಿದ್ದಳು.
ಏನಾಯ್ತು? ಹೌದು. ಹೌದು ಹೌದು.
ಕೊಟ್ಟು ಉಳಿದಿದ್ದು ತನ್ನ ಮಗನಿಗೆ ಉಣಿಸಿ ಜೋಪಾನ ಮಾಡಿದಳು. ಮಗ ತಿಳಿಯಂಗಾದ.
ಹೌದು ಹೌದು.
ಹತ್ತು ವರ್ಷದ ಮಗ ಆದ, ಹೆಚ್ಚಿಗೆ ಆದಿನ.
ಹೌದ್.
ಇನ್ನ ತಾಯಿ ದಿನನಿತ್ಯ ದುಡಿಲ್ಯಾಕ ಹೋಗ್ತಾಳ ನಮ್ಮವ್ವ. ಆ ಮತ್ತ ದಾರಿ ನೋಡ್ಬೇಕು, ಈಗ ಬರ್ತಾಳ ಆಗ ಬರ್ತಾಳ ಅಂತೇಳಿ ದಾರಿ ಕೈಯಂಗಾದ.
ಹೌದಾ? ಹೌದು.
ಒಂದು ದಿವಸ ಏನಾಯ್ತಪ್ಪ ಅಂದ್ರ, ಮಗ ಬೆಳೆದ ದೊಡ್ಡವಾದ, ತಾಯಿ ಬರೋದು ನೋಡಿದಳ.
ಏನಾಯ್ತ್ರಿಪ್ಪ? ಹೌದು. ಹೌದು ಹೌದು.
ತಾಯಿ ತನ್ನ ಉಡಿ ಒಳಗ ಅನ್ನ ಇಟ್ಕೊಂಡು ಹೊಂಟಿದ್ದಳು. ದಾರ್ಯಾಗ ಭಿಕ್ಷಕರು ಕೇಳಿದರು, ಉಡಿ ಬಿಚ್ಚಿ ಅನ್ನ ಹಾಕದಳು.
ಕೇಳ್ತಿದ್ರು.
ಮಗ ನೋಡದ,
ಹೌದು ಹೌದು.
ಮಗ ನೋಡದ ಸ್ವಲ್ಪ ಅನ್ನ ಉಳಿತು.
ಹೌದು ಹೌದು.
ಭಿಕ್ಷುಕರು ಅವತ್ತು ಬಹಳ ಮಂದಿ ಇದ್ರು.
ಹೌದು.
ಹಕ್ಕದಳು ಮನೆಗೆ ಬಂದಳು, ಮಗನಿಗೆ ಅನ್ನ ಕೊಟ್ಳು.
ಹೌದ್.
ಮಗನಿಗೆ ಹಸುವಾಗಿತ್ತು, ಉಂಡ.
ಹೌದ್ ಹೌದ್ರಿಪ್ಪ.
ಮಗ ತಾಯಿಗೆ ಪ್ರಶ್ನೆ ಮಾಡ್ತಾನೆ, ಯವ್ವ ನೀ ದಿನನಿತ್ಯ ಇನ್ನೊಬ್ಬರ ಮನೆ ಒಳಗ ಕೂಲಿ ಮಾಡಕ್ಕಿ, ಬರುವಾಗ ಅನ್ನ ತಂದು ನನಗ ಉಣಸಕ್ಕಿ, ಯವ್ವ ನೀ ಇನ್ನೊಬ್ಬರಿಗೆ ಅನ್ನ ಪುಕ್ಕಟ್ ಹಾಕ್ತಲ್ಲ, ಅದೇ ಅನ್ನ ತಂದು ಮನಿ ಒಳಗಿಟ್ರೆ ಮತ್ತೆ ನಾಳೆಗೆ ಉಣಬಹುದಲ್ಲ ಅಂತ ಪ್ರಶ್ನೆ ಮಾಡ್ದ.
ಹಾ. ಹೌದ್ ಹೌದು. ಹೌದು. ಹೌದಾ? ಹೌದ್ ಹೌದ್ರಿಪ್ಪ.
ಅವಾಗ ಮಗನಿಗೆ ತಾಯಿ ಹೇಳ್ತಾಳ, ನೋಡ ಮಗ, ಇನ್ನೊಬ್ಬರಿಗೆ ಅನ್ನ ಕೊಟ್ರ ಪುಣ್ಯದ ಫಲ ಸಿಗ್ತದ, ಪುಣ್ಯ ಬರ್ತದ ಅಂತ ಹೇಳಿದಳು.
ಏನ್ ಹೇಳ್ತಾರ್ರಿಪ್ಪ? ಹೌದು. ಹೌದು, ಪುಣ್ಯ ಬರ್ತದ ಹೌದ್ ಹೌದು.
ಪುಣ್ಯ ಅನ್ನೋದು ಇವನಿಗೇನು ಗೊತ್ತಿಲ್ಲ,
ಹೌದ್ ಹೌದ್ರಿಪ್ಪ.
ಮೊದಲೇ ಅಡಮುಟ್ಟ ಮಗ ಇವ.
ಹೌದು.
ಯಾಕಂದ್ರ ತಾಯಿಗೆ ಪ್ರಶ್ನೆ ಮಾಡಂಗ ಮಕ್ಕಳು, ಯಾಕಂದ್ರ ಮಕ್ಕಳು ಮಕ್ಕಳಿಗೆ ತಿಳಿಯಂಗ, ಮಕ್ಕಳಿಗೆ ಬುದ್ಧಿ ಬರುತ್ತ ಅನ್ನೋ ತಾಯಿ ತಂದಿದ ಆಟ ನಡೀತದ.
ಈಗ ಹುಟ್ಟಾರ. ಹೌದ್ ಹೌದು.
ಗಂಡ ಹೆಂಡತಿ ಏನ್ ಮಾತಾಡಕ್ಕ ಕಾನು ಕಿವೆ ಹಾಕಲ್ಲ, ತಂದಿ ಏನಕ್ಕ ಹಾಳು ಮಾಡಲಕ್ಕ, ದಾರುವರೆ ಕೊಡಲಕ್ಕ, ಕುಡಿಯಲಕ್ಕ, ಇವತ್ ಏನೇ ಒಂದ ರೊಕ್ಕ ಹಾಳು ಮಾಡಿದ್ರು ಮಕ್ಕಳಿಗೆ ಬುದ್ಧಿ ಬರ್ತಾನ.
ಹೌದಾ? ಹೌದ್ ಹೌದು. ಹೌದು. ಹೌದು.
ಮಕ್ಕಳಿಗೆ ಬುದ್ಧಿ ಬಂತು ಅಂದ್ರೆ ಮಗನ ಅವ ಅವ ಐದ್ ಲಕ್ಷ ಇದ್ವಲ್ಲ ಎಲ್ಲಿ ಇಟ್ಟಿದ್ ಕೇಳಕ್ ಚಾಲು ಮಾಡ್ತಾರ.
ಹಾ. ಹೌದು.
ನಿನ್ನ ಬಲ್ಲಿ ಮುಂಜಾನೆ ಸಾವಿರ ಇದ್ವಲ್ಲ ಎಲ್ಲಿ ಇಟ್ಟಿದಿ, ಹೋಗ್ಯಾವ ಅಂದ್ರೆ ಕೇಳುದಿಲ್ಲ.
ಹೌದ್ ಹೌದು.
ತಂದ ಬಳಕೆ ನಿನಗ ಊಟ.
ಹೌದ್.
ಹಿಂಗ ತಾಯಿಗೆ ಪ್ರಶ್ನೆ ಮಾಡ್ದ ಮಗ, ಯವ್ವ ನೀ ಮತ್ತೊಬ್ಬರಿಗೆ ಪುಣ್ಯ ಮಾಡ್ದ ಊಟಕ್ಕೆ ಕೊಟ್ರ ಪುಣ್ಯ ಬರ್ತದೆ ಅಂತ ಹೇಳ್ದಲ್ಲ, ಪುಣ್ಯ ಅಂದ್ರೆ ಏನು
ಹಾ. ಹೌದು. ಹಾ ಹಾ.
ಅಂದ್ರ ತಾಯಿ ಹೇಳ್ದ, ಪುಣ್ಯ ಅಂದ್ರೆ ನನಗೂ ಈಗ ಗೊತ್ತಿಲ್ಲ, ಮತ್ತೆ ಯಾರಿಗ ಗೊತ್ತದ?
ಹೌದ್ ಹೌದು. ಹಾ.
ಇದು ನಿಮ್ಮ ಅಪ್ಪ ಹೇಳಿದ ಮಾತ.
ಹೌದು.
ಇನ್ನೊಬ್ಬರಿಗೆ ಊಟಕ್ಕೆ ಕೊಟ್ರ, ಅನ್ನದಾನ ಮಾಡಿದ್ರ, ಅನ್ನ ಕೊಟ್ರ ಪುಣ್ಯದ ಫಲ ಅಂತೇಳಿ ನಿಮ್ಮ ಅಪ್ಪ ಹೇಳ್ಯಾನ, ಅದಕ್ಕ ನಿಮ್ಮ ಅಪ್ಪ ಹೇಳ್ದಂಗ ಹೊಂಟೀನಿ.
ಹೌದ್ ಹೌದು.
ಯಾವ ಇದು ಪುಣ್ಯ ಅಂತ, ಪುಣ್ಯ ಅಂತಕ್ಕಂಥದ್ದು ಏನು ನನಗೆ ಬಿಚ್ಚ ಹೇಳಂದಾಗ ಯಾರಿಗ್ ಗೊತ್ತದ ಹೇಳಂದಾಗ, ಇವನಿಗೆ ಯಾರ ಸಟ್ಟನೆ ಈ ಇಟ್ಟೋಲನ ಗೊತ್ತದಂದ್ರ ಅವ್ರ ಮನೆಗೆ ಹೋಗವ.
ಹೌದು ಹೌದು ತಿರ್ಸಿಟ್ಟೈತೆ.
ಹ ಅದಕ್ಕ ಇದು ಯಾರಿಗೆ ಗೊತ್ತಿಲ್ಲ, ನಮ್ಮ ಊರು ಸಂಗೋಳಿ ಸಂಗೋಳಿಗೆ ಹೊರಗೆ ಗೊತ್ತಿಲ್ಲ, ಇದು ಪರಮಾತ್ಮಗ ಹೋಗಬಲ್ಲಿ ಹೋದ್ರ ಗೊತ್ತಾಗ್ತದಂದ್ರು.
ಹೌದ್.
ಯಾವ ಪರಮಾತ್ಮ ಅಂದ್ರೆ ಎಂತಾವ್ ಇರ್ತಾನಂದ ನೋಡ.
ಹೌದಾ? ಬಾಳ.
ಹಾ, ಪರಮಾತ್ಮಪ್ಪ ಅಂದ್ರ ತಲಿ ಮ್ಯಾಲ ಜವಳ, ಕೊರಳಾಗ ನಾಗಸರ್ಪ ನೀಲಿ ವರ್ಣ, ಕೈ ಒಳಗ ತ್ರಿಶೂಲ, ಟೊಂಕಿಗೆ ಹುಲಿ ಚರ್ಮ ಸುತ್ತಿರ್ತಾನ, ಅವನೇ ಪರಮಾತ್ಮ.
ಹೌದು. ಹೌದಾ? ಹೌದು. ಹೌದ್.
ಯಾವಾಗ ಎಲ್ಲಿರ್ತಾನ?
ಹಾ.
ಏ ಬಾಳ ದೂರ ಇರ್ತಾನ, ಕೈಲಾಸ ಗುಡ್ಡ ಗವಾರದಾಗ ಇರ್ತಾನ ಅಂತ ಹೇಳಿಬಿಟ್ಲು. ಹೇಳಿ ಎಲ್ಲೇ ಹೋಗ್ತಾನ ಮಗ ಅಂತ ತಿಳ್ಕೊಂಡು ಇವನಿಗೆ ನಿದ್ದೆ ಹತ್ತಲಿಲ್ಲ ಅವತ್ತು.
ಹೌದು. ಹೌದು, ಏನ್ ಮಾಡಿದ್ರಿಪ್ಪ?
ನಸುಕಿನ್ಯಾಗ ಎದ್ದ ಯವ್ವ ನೀರ್ ಕಾಸಂದೇವ.
ಹೌದು ಹೌದು.
ನೀರ್ ಕಾಸಿದಳು ತಾಯಿ, ಜಳಕ ಮಾಡಿ ಯವ್ವ ನಾ ಪರಮಾತ್ಮಲ್ಲಿ ಹೋಗಿ ಬರ್ತೀನಂದ.
ಹೌದು.
ಸಣ್ಣ ಮಗ ಇವೇನ್ ಹೋಗ್ತಾನ ನಂಗಾಗ್ಯದ, ತಾಯಿ ಹೋಗಿ ಬಾಯಪ್ಪ ಅಂದಳು.
ಹೌದ್.
ಬುದ್ಧಿ ಕಟ್ಟದಳು, ಕೊಟ್ಟಳು.
ಹೌದು.
ಹೋದ ಹೋದ ಹಸು ಆಯ್ತು, ಊಟ ಮಾಡ್ದ.
ಹೌದು.
ಬುದ್ಧಿ ಕಲಾಸ ಆಯ್ತು.
ಹೌದು.
ಹಂಗೆ ನಡ್ಕೊಂತ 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 ಗುಡ್ಡ ಗವಾರದಾಗ ಹರ್ಯಾಣದಾಗ ಸುತ್ತಮುತ್ತ ನೀರ, ಅಂತ ಗುಡ್ಗಾಡ್ರದಾಗ ದಾರಿ ಹಿಡಿದು ಹೋದ.
ಹೌದು. ಹೌದ್.
ಅಲ್ಲಿ ಗುಡ್ಡದಾಗ ಒಬ್ಬ ಭೇಟಿಗಾರ ದಿನನಿತ್ಯ ಭೇಟಿಯಾಡಿ
ಹೌದು.
ತನ್ನ ಹೆಂಡತಿಗೆ ಎಂತಲ್ಲಿ ಇಟ್ಟಿದಪ್ಪ ಅಂದ್ರೆ ಸುತ್ತೆಲ್ಲ ನೀರ ನಡು, ನೀರಿನೊಳಗೆ ಒಂದು ಮರ, ಮರದ ಮ್ಯಾಲ ಅಂಟ ಹಾಕಿ ಒಂದು ಗುಡಿಸಲು ಮಾಡಿ ಹೆಂಡತಿಗೆ ಇಟ್ಟು ಜೋಪಾನ ಮಾಡಕತ್ತಿದ್ದ.
ಹೌದು, ಇಟ್ಟಿದ. ಹೌದು ಹೌದು.
ಈ ಹುಡುಗಗ ನೋಡುವ ಬೇಟಿಗಾರ, ಯಾಕಂದ್ರೆ ಈ ಹುಡುಗ ಬಹಳ ಶಾಣೆ, ಬಹಳ ಚಲುವ, ಯಾರು ನೋಡ್ತಾರ ಮಾತಾಡ್ಸಂಗ ಆಗ್ಬೇಕು ಅಂತ ಹುಡುಗ.
ಹೌದು. ಬಾಳ ಅಡ್ಬಿಟ್ಟ. ಹೌದು ಹೌದು.
ಏ ತಮ್ಮ ಎಲ್ಲಿಗೆ ಹೊಂಟಿದಂತ ಕೇಳಿದಾಗ ಈ ಹುಡುಗ ಹೇಳುತ್ತು, ಪರಮಾತ್ಮ ಬೆಟ್ಟಿಗೆ ಹೊಂಟಿನಿಂದ.
ಹೌದ್.
ಎದ್ರ ಸಂಬಂಧ ಹೊಂಟಿದಂದವ?
ಹೌದು.
ಪುಣ್ಯ ಅಂದ್ರೆ ಏನಂತ ತಿಳ್ಕೊಳಕ್ ಹೊಂಟಿನಂದ.
ಹೌದು ಹೌದ್ರಿಪ್ಪ.
ಏ ತಮ್ಮ, ಪುಣ್ಯದ ಸಲುವಾಗಿ ನಿನ್ನ ಪ್ರಾಣ ಕಳ್ಕೊತಿ, ಮುಂದೆ ಹೋಗ್ಬೇಡ, ಹೋಗ್ತಿದ್ದಂದ್ರ ಮುಂಜಾನೆ ಎದ್ದು ಹೋಗತ್ತಿ, ಮೊದಲು ಇವತ್ತು ನನ್ನ ಮನ್ಯಾಗ ವಸ್ತಿ ಮಾಡಿ ಮುಂಜಾನೆ ಹೋಗಕತ್ ನಡೆಯುವತ್ತಮ್ಮ ಅಂತೇಳಿ ಹುಡುಗನ ಕರ್ಕೊಂಡು ತನ್ನ ಮನೆಗೆ ಬಂದ.
ಹೌದ್. ಹೌದು ಹೌದು. ಹೌದು.
ನೀರೊಳಗ ಹೋಗ್ಬೇಕಾದ್ರ, ತನ್ನ ಮನೆಗೆ ಹೋಗ್ಬೇಕಾದ್ರ ನೀರಾಗ ತೊಯ್ಸ್ಕೊಂಡು ಹೋಗಿ ಗಿಡ ಹೆಬ್ಬದಾಗ ಮನಿ ಸಿಗುತ್ತದ.
ಹೌದ್.
ಹೆಂಗ ಮನಿಗೆ ಹೋಗಾರ್ದಾಗ ಹೆಂಡತಿ ದಾರಿ ನೋಡಿ ಎರಡು ರೊಟ್ಟಿ ಬಡ್ದಿದಳು, ಒಂದು ಗಂಡಗ ಒಂದು ತನಗ.
ಹೌದು. ಹೌದ್ ಹೌದು.
ಗಂಡನ ದಾರಿ ನೋಡಿ ನೋಡಿ ತನ್ನ ಪಾಲಿನ ಒಂದು ಊಟ ಮಾಡಿ ರೊಟ್ಟಿ ಊಟ ಮಾಡಿ ಮನಗಿದ್ದಳು.
ಹೌದು.
ಅವಾಗ ಹೆಂಡತಿಗೆ ಎಬ್ಬಿಸಲು ಚಾಲ ಮಾಡ್ದೆ, ಹೇಳು ಒಂದು ರೊಟ್ಟಿ ಇವತ್ತು ಹೆಚ್ಚಿಗೆ ಬಡಿ, ಒಂದು ಹುಡುಗನ ಕರ್ಕೊಂಡು ಬಂದೀನಿ, ಮೊದಲೇ ಲೇಟ್ ಮಾಡಿ ಬಂದಿದ್ದೀನಿ, ನನಗೆ ದಣವಾಗ್ಯದ, ಆ ನಿನ್ನ ಪಾಲಿನ ಒಂದು ರೊಟ್ಟಿ ಇಟ್ಟಿನಿ, ನನ್ನ ಪಾಲಿನ ಉಂಡಿನಿ, ನೀ ಎರೆವನು ಹುಡುಗರೇ ಕೊಡು ಅಂತೇಳಿ ಅಲ್ಲೇ ಮನ್ಕೊಂಡ್ ಬಿಟ್ರು.
ಹೌದಾ? ಹೌದು ಹೌದು. ಹೌದು ಹೌದು.
ಆ ಉಳಿದ ರೊಟ್ಟಿ ಒಳಗ ಅರ್ಧ ರೊಟ್ಟಿ ತಾ ಉಂಡ, ಅರ್ಧ ರೊಟ್ಟಿ ಆ ಮಗನಿಗೆ ಉಣಸದ, ಉಣಿಸಿ ಮಲಗಿಸದ.
ಹೌದು. ಹಾ. ಹೌದು.
ನೀರಿನ ಕಡಿಗೆ ತಾ ಅದ ನಡಬರ್ಕ ಮಗನಿಗೆ ಹಾಕದ.
ಹೌದು. ಹೌದು ಹೌದು. ಹೌದ್.
ಇಲ್ಲಿ ಕಡೆ ಲಾಸ್ಟ್ ತನ್ನ ಹೆಂಡತಿ.
ಹೌದು.
ಊಟ ಮಾಡದ ಮಾಡಿದ್ರ ಇಬ್ರು ಕೂಡಿ ಮನ್ಕೊಂಡ್ರು. ಈಕಿಗೆ ಎಚ್ಚರ ಆಯ್ತು.
ಹೌದ್.
ವಿಚಾರ ಬಂತು, ದಿನ ಎರಡ್ ರೊಟ್ಟಿ ಬಡಿಬೇಕಾದ್ರೆ ರಗಡ ಆಗ್ತದ.
ಹೌದು. ಹೌದು.
ಈ ಹುಡುಗನ ಸಲುವಾಗಿ ಇನ್ನೊಂದು ರೊಟ್ಟಿ ಬಡಿಯೋದ ಬತ್ತಲ್ಲ, ಹೆಂಗ ಮಾಡಬೇಕು ಅಂತ ವಿಚಾರ ಮಾಡಕತ್ತಲು.
ಏನಾಯ್ತ್ರಿಪ್ಪ ಅವಾಗ?
ಈ ಹುಡುಗನ ಸಲುವಾಗಿ ಇನ್ನೊಂದು ರೊಟ್ಟಿ ಬಡಿಯೋದ ಬ್ಯಾಡಪ್ಪ ಅಂದ್ರೆ ಈ ಹುಡುಗನ ಕೊಲ್ಲಬೇಕಂತ ವಿಚಾರ ಬಂತು.
ಹೌದು ಹೌದು.
ನಿದ್ದೆ ಹತ್ತತ್ತ ಗಂಡಗ.
ಹೌದು.
ಆ ಹುಡುಗನ ತಗೊಂಡು ನೀರಿನ ಕಡೆ ಹಾಕಿದಳು.
ಹಾ ಹೌದು ಹೌದು.
ನಿದ್ದೆ ಹತ್ತಿತ್ತು.
ಹೌದು.
ನಿದ್ದೆ ಹತ್ತದ ಬಳಕ ಮುಂದ ಗಂಡಗೆ ಎಚ್ಚರ ಆಯ್ತು.
ಏನೈತ್ರಿಪ್ಪ? ಹೌದು ಹೌದು.
ಯಪ್ಪ ಹುಡುಗ ನೀರಿನ ಕಡೆಯಾಗದ, ಎಡವಿ ಬಿದ್ರೆ ಪ್ರಾಣ ಹೋಗ್ತದ ಅಂತೇಳಿ ಮತ್ತೇನು ಮಾಡಿದಳು?
ಹೌದು.
ಮಾಡ್ದ ಆ ಹುಡುಗನ ನಡಬಾರಕ್ ಹಾಕದ, ತಾ ನೀರಿನ ಕಡೆಗೆ ಆದ.
ಹೌದ್.
ಹೆಂಡತಿಗೆ ಎಚ್ಚರ ಆಯ್ತು.
ಹೌದು.
ಎದ್ದ ಕೂಡಲೇ ಇದೇ ಟೈಮ್ ಸಾಕ್ಷ್ಯದ ಅಂತೇಳಿ ಮುಸ್ಕಿ ಹೊಡ್ಕೊಂಡು ಏನು ಮನ್ಕೊಂಡಿದ್ದ ಗಂಡ ಹುಡುಗನೇ ಮಾಡಿ ಜಾಡಿಸಿ ಒದ್ದು ಬಿಟ್ಟು ಒದ್ದು ಬಿಟ್ಟಳು.
ಹೌದು ಹೌದು.
ನೀರಾಗ ಹೋಗಿ ಮುಳುಗದ, ಹೇಳಕ್ಕಾಗಲಿಲ್ಲ, ಅಲ್ಲೇ ಪ್ರಾಣ.
ಶಬಾಷ್.
ಬೆಳಗಾಯ್ತು.
ಹಾ
ಎದ್ದು ನೋಡ್ತಾಳ,
ಹೌದು.
ಕೂಸ ಮಾರಿ ತೆರ್ದಾದ, ಕೂಸ ಅಲ್ಲೇ ಅದ.
ಹೌದು.
ತಳಗ ಬಿದ್ದ ತಳಗ ನೋಡ್ತಾಳ, ಮುಸುಕಿನೊಳಗ ಎದ್ದು ತೇಲ್ಯಾಡಕತ್ತಾನ, ಗಂಡನ ಜೀವ ಹೋಗ್ಯಾದ.
ಗಂಡ ಸತ್ತು ಹೋಗಿ. ಹೌದಾ?
ಇನ್ನ ಇಂಥ ಗಂಡ ಹೆಂಡತಿದ್ರು ಕೂಡ ಬದುಕೋದು ಕಷ್ಟದ, ಇನ್ನು ನಾಯಲ್ಲಿ ಬದುಕಲತ್ತೇಳಿ ಮನುಷ್ಯಗೆ ಕಂಗಾಲಾಗಿ ಅದೇ ನೀರೊಳಗ ಹಾರಿ ಪ್ರಾಣ ಬಿಟ್ಲು.
ಶಬಾಷ್.
ಈ ಹುಡುಗ ಎದ್ದ.
ಹೌದು.
ಯಾರ ಸತ್ತಾರನ್ನೋದು ಗೊತ್ತಿಲ್ಲ, ಯಾರ ಅದಾರನ್ನ ಗೊತ್ತಿಲ್ಲ, ಮುಗ್ಧ ಜೀವ.
ಹೌದು. ಹೌದು.
ಪರಮಾತ್ಮ ಕಾಣ್ಬೇಕನ್ನೋದು ಒಂದೇ ಸ್ವರ್ಣ ಈ ಹುಡುಗ.
ಹೌದಾ?
ಎದ್ದ.
ಹೌದು.
ಎದ್ದು ಮತ್ತ ಹೊಂಟ ತನ್ನ ದಾರಿ ಹಿಡ್ಕೊಂಡು ಹೋದ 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 ಮುಂದೆ ಒಂದು ಹಳ್ಳಿಗೆ ಹೋದ.
ಹೌದು ಹೌದು. ಹೌದ್.
ಆ ಹಳ್ಳಿ ಊರಾಗ ಒಬ್ಬವ ದೊಡ್ಡ ಮಾಲಕ್ಕ ಬಾಯಿ ಹೊಡೆದಿದ್ ಒಂದು ಅರ್ಧ ಎಕರೆ.
ಹೌದು ಹೌದು.
ನೀರು ಬಿದ್ದಿದ್ದಿಲ್ಲ.
ಹೌದು.
ಈ ಹುಡುಗನ ನೋಡಿ ತಮ್ಮ ಎಲ್ಲಿ ಹೊಂಟಿದ ಅಂದಾಗ ಪರಮಾತ್ಮ ಬಳಿ ಹೊಂಟಿದ ತೆಯ್ಯದಕ್ಕ ಪುಣ್ಯದ ಕೇಳ್ಕೊಂಡ್ ಬರ್ಲಾಕ.
ಹಾ. ಹೌದು ಹೌದು.
ಏ ಹೋಗೋದು ಹೋಗ್ತಿ, ನನ್ನ ಹೊಲದೊಳಗ ಅರ್ಧ ಎಕರೆ ಬಾಯಿ ಹೊಡೆದಿನಿ, ನೀರೆಲ್ಲ ಬಿದ್ದಿಲ್ಲ ಅಂತ ಪಾಪ ನಾ ಏನ್ ಮಾಡೀನಿ ಕೇಳ್ಕೊಂಡು ಬಾ ಅಂದ ಪರಮಾತ್ಮಗ.
ಹೌದಾ?
ಈ ಹುಡುಗ ಹ್ಞೂ ಕೇಳ್ಕೊಂಡ್ ಬರ್ತೀನಂದ.
ಹೌದು ಹೌದು.
ಮತ್ತ ಹಂಗೆ ಹೋದ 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 ಮುಂದೆ ಏನಾಯ್ತಪ್ಪ ಅಂದ್ರ, ಒಂದು ಹೊತ್ತಿನ ಒಳಗ ಹಾವು ಹುಕ್ಕಾದ, ಶರಪ ಹುಕ್ಕಾದ.
ಏನೈತ್ರಿಪ್ಪ? ಹೌದು.
ಅರ್ಧ ಹೊರಗದ, ಅರ್ಧ ಒಳಗದ.
ಹೌದ್.
ಹೌದಿಲ್ಲ?
ಹೌದು.
ಒಳಗನು ಹೋಲಕ್ ಬರ್ಲಾಗ್ಯದ, ಹೊರಗನು ಹೋಲಕ್ ಬರ್ಲಾಗ್ಯದ.
ಹೌದು.
ಅದು ನಾಗೇಶ್ ಮಾತಾಡ್ತಾನ, ಯಪ್ಪ ಎಲ್ಲಿಗೆ ಹೊಂಟಿದ ತಮ್ಮ ಅಂತ.
ಹೌದು.
ವಚ್ಚ ಬಂದು ಹೋಗ್ ಎಲ್ಲಿಗೆ ಹೊಂಟಿದಂದಾಗ ಪರಮಾತ್ಮ ಬೆಟ್ಟಿಗೆ ಹೊಂಟೀನಿ.
ಏನಾಯ್ತು? ಹೌದು.
ಎದಕ್ ಹೊಂಟಿದಿ? ಪುಣ್ಯ ಅಂತಕ್ಕಂಥದ್ದು ಏನಂತ ಕೇಳ್ಕೊಂಡ್ ಬರ್ಲಾಕ್ ಹೊಂಟೀನಂದ.
ಹೌದು ಹೌದು.
ಏ ಪರಮಾತ್ಮ ಬಲ್ಲಿ ಹೋದ್ರೆ ಪಾಡೈತಪ್ಪ.
ಹೌದು.
ನಾನು ಒಂದು ತಿಂಗಳಾಯ್ತು ಈ ಹೊತ್ತಿನೊಳಗ ಒಳಗನು ಹೋಲಕ್ಕ ಬರ್ಲಾಗ್ಯದ, ಹೊರಗನು ಬರ್ಲಾಕ ಬರ್ಲಾಗ್ಯದ.
ಹಾ. ಹೌದು ಹೌದು.
ಅಂತ ಪಾಪ ನಾ ಏನ್ ಮಾಡೀನಿ ಪರಮಾತ್ಮ ಕೇಳ್ಕೊಂಡು ಬಾ ಅಂತ ಇದು ನಾಗರ ಶರ್ಪ ಹೇಳ್ತು.
ಹೌದು ಹೌದು.
ಹ್ಞೂ ಅಂದ ಹುಡುಗ, ಹ್ಞೂ ಅಂದ ಹೊಂಟ.
ಹೌದು. ಹೌದು.
ಮುಂದೆ ಹೋಗುರದಾಗ ಏನಾಗಿತ್ತಪ್ಪ ಅಂದ್ರ ಒಬ್ಬನ ಕಣ್ಣು ಹೋಗಿ ನಿಂತಿದ್ದ.
ಏನಾಗಿತ್ರಿಪ್ಪ? ಹೌದು ಹೌದು.
ಎರಡೂ ಕಣ್ಣೇ ಹೋಗಿವು, ಎರಡೂ ಕಣ್ಣೇ ಹೋಗಿವು.
ಹೌದು.
ಈ ಹುಡುಗ ನಡ್ಕೊಂತ ಹೋಗೋದ ನೋಡಿ, ತಮ್ಮ ಯಾರ್ ನೀ ಅಂದಾಗ, ನಾ ಹಿಂಗ ಪರಮಾತ್ಮ ಬಳಿ ಹೊಂಟಿನಂದಾಗ, ಎದಕ್ ಹೊಂಟಿನಂದಾಗ ಪುಣ್ಯ ಏನಂತಕ್ಕಂಥದ್ದು ಏನು ಕೇಳ್ಕೊಂಡ್ ಬರ್ಲಾಕ್ ಹೊಂಟೀನಿ.
ಹೌದು ಹೌದು.
ಏ ತಮ್ಮ, ಹೊಂಟ್ರ ಬಾಳ ಪಾಡಾಯ್ತು, ನನಗ ಐದು ದಿವಸ ಆಯ್ತು ಕಣ್ಣು ಹೋಗ್ಯಾವ, ಎದ್ರ ಸಂಬಂಧ ಕಣ್ಣು ಹೋಗ್ಯಾವ ಅಂತ ಪಾಪ ನಾ ಏನು ಮಾಡಿ ಕೇಳ್ಕೊಂಡ ಬಾ ಅಂತ ಹೂ ಅಂದ.
ಹಾ.
ಹಂಗೆ ನಡ್ಕೊಂತ ನಡ್ಕೊಂತ ಹೋಗೋರದಾಗ ಪರಮಾತ್ಮ ಇವನು ಭಕ್ತಿಗೆ ಮೆಚ್ಚಿ ಕುಂತಿದ್ದ.
ಹೌದು ಹೌದು.
ತಾಯಿ ಹೇಳಿದಳಲ್ಲ, ಕೊರಳಲ್ಲಿ ಸರ್ಪ, ಕೈಯಲ್ಲಿ ತ್ರಿಶೂಲ, ನೀಲಿ ವರ್ಣ, ಸುಲಿ ಚರ್ಮ ಅಂತವ ಪರಮಾತ್ಮ ತಿಳಿದ.
ಹೌದು. ಹೌದು.
ದೂರಿಂದ ನೋಡದ ಇವನೇ ಪರಮಾತ್ಮ ತಿಳಿ ಓಡೋಗಿ ಪಾದಕ್ಕೆ ಬಿದ್ದ.
ಹೌದ್.
ಏ ತಮ್ಮ, ಎದಕ್ಕೆ ಬಂದಿದೆ ಪರಮಾತ್ಮ ಕೇಳದ.
ಹೌದು.
ಕೇಳದಾಗ ನಮ್ಮವ್ವ ಇನ್ನೊಬ್ಬರಿಗೆ ಅನ್ನ ನೀಡುವಾಗ ಅನ್ನ ನೀಡಿದ್ರೆ ಏನು ಪ ಏನು ಸಿಗ್ತದ ಅಂದಾಗ ಪುಣ್ಯ ಸಿಗ್ತದ ಅಂತ ಹೇಳ್ದ ಹೇಳ.
ಹಾ. ಹೌದು.
ಪುಣ್ಯ ಅಂದ್ರೆ ಏನಂದಾಗ ಗೊತ್ತಿಲ್ಲ, ಪರಮಾತ್ಮ ಕೇಳ್ಕೊಂಬಂದ್ರೆ ಹೇಳ್ತಾನಂದಾರ, ಅದಕ್ಕೆ ನಿಂಬಲ್ಲಿ ಬಂದಿನಿ, ಪುಣ್ಯ ಅಂದ್ರೆ ಏನು?
ಹಾ ಹಾ.
ಪರಮಾತ್ಮ ಕೇಳ್ದ ಆ ಹುಡುಗ.
ಹೌದು.
ಏ ಪುಣ್ಯ ಅಂದ್ರೆ ನನಗೂ ಗೊತ್ತಿಲ್ಲ ಅಂದ ಬಿಟ್ಟವ.
ಹೌದು ಹೌದು.
ಮತ್ತಾರಿಗೆ ಗೊತ್ತದ ಅಂತ ಕೇಳ್ದ.
ಅವಾಗ ಏನಂತ್ರಿಪ್ಪ?
ಇದು ರಾಜಸ್ಥಾನದೊಳಗ ರಾಜ್ಯನ ಮನಿತನಕ್ ಹೋಗು, ರಾಜಸ್ಥಾನದೊಳಗ ರಾಜ್ಯನ ಹೆಂಡತಿ ಗರ್ಭವತಿ ಅದಾಳ.
ಹೌದು. ಹಾ. ಹೌದು.
ಅವನ ಮನೆಗೆ ಹೋದ ತಾಸಿನ್ಯಾಗ ಡಿಲಿವರಿ ಆಗ್ತದ, ಗಂಡಸ ಮಗ ಹುಟ್ಟತದ.
ಹೌದು.
ಆ ಹುಟ್ಟಿದ ಕೂಸು ಪುಣ್ಯದ ಫಲ ಹೇಳ್ತದ, ಹೋಗ ಅಲ್ಲಿಗಂತ ಕಳಿಸದ.
ಹೌದು ಹೌದು.
ಅಂದಾಗ ಬರಬರ ಐತ್ರಿ ನೀವು ಹೇಳೋದು, ಅಲ್ಲಿಗೆ ಹೋಗ್ತೀನಿ.
ಹಾ.
ಒಬ್ಬನಿಗೆ ರೈತಗ ನೀರು ಬಿದ್ದಿಲ್ಲ, ಅರ್ಧ ಎಕರೆ ಹೊಡೆದನ್ನ ಏನು ಪಾಪ ಮಾಡ್ಯಾನ ಅಂತ ಕೇಳ್ಯಾರ.
ಹೌದು ಹೌದು.
ಅವಾಗ ಹೇಳದಂತ, ಅವನ ಮನಿಯೊಳಗ ಒಬ್ಬಕ್ಕಿ ಅವನಿಗೆ ಹೆಣ್ಣು ಮಗಳದಳ.
ಏನ್ ಹೇಳಿದ್ರಿಪ್ಪ? ಹೌದು.
ಆ ಹೆಣ್ಣು ಮಗಳ ಆ ಲಗ್ನ ಕಾರ್ಯಕ್ರಮ ಮುಗಿಸಿ ಆ ಹೆಣ್ಣು ಮಗಳ ಗಂಡ ಮನೆಗೆ ಕಳಿಸದನಪ್ಪ ಅಂದ್ರೆ ನೀರು ಬರ್ತಾವ ಬಾಯಾಗ ಹೋಗಿ.
ಹೌದು ಹೌದು.
ಇನ್ನೂ ಒಬ್ಬವ ಒಂದು ನಾಗರ ಸರ್ಪ ಅರ್ಧ ಒಳಗದ ಅರ್ಧ ಹೊರಗದ, ಹೊರಗೆ ಹೋಲಕ್ಕನು ಬರ್ಲಾಗ್ಯದ, ಹೊರಗೆ ಬರ್ಲಕ್ಕನು ಬರ್ಲಾಗ್ಯದ.
ಹಾ. ಹೌದು.
ಅಂತ ಪಾಪನ ಏನ್ ಮಾಡಿನ ಅಂತೇಳಿ ಸರ್ಪ ಕೇಳ್ಯಾದ್ರಿ.
ಹೌದು ಹೌದು.
ಅದರಲ್ಲಿ ಒಂದು ವಸ್ತು ಅದ, ಹೊರಗೆ ಬಿಡ್ಲಾಕ ಟೈಮ್ ಬಂದದ. ಆ ಮತ್ತ ಆ ವಸ್ತು ಇನ್ನೊಬ್ರಿಗೆ ದಾನ ಮಾಡಿದ್ರ ಅದಕ್ಕೆ ಹೊರಗೆ ಬರ್ಲಾಕ ಬರ್ತದ, ಒಳಗೆ ಹೋಲಕ್ಕನು ಬರ್ತದ.
ಹೌದು. ಹೌದು.
ಇನ್ನೊಬ್ಬರಿಗೆ ಕಣ್ಣೇ ಹೋಗ್ಯಾವ, ಕಣ್ಣೇ ಹೋಗ್ಯಾವ, ಅವ ಏನು ಪಾಪ ಮಾಡ್ಯಾನಂತ ಕೇಳ್ಯಾನ್ರಿ.
ಹಾ ಹಾ. ಹೌದು.
ಅವನಲ್ಲಿ ದೊಡ್ಡ ವಿದ್ಯಾ ವಿದ್ವಾಂಸ ಅದಾನವ.
ಹೌದಾ?
ಅವನಿ ನನಗೆ ಅಲ್ಲಿ ನಾನೇ ಶ್ರ ನಾನೇ ಶ್ರೇಷ್ಠ, ನಾನೇ ದೊಡ್ಡವಂತ ಅಹಂಕಾರ ಅಹಂಭಾವ ತುಂಬ್ಯಾದ.
ಶ್ರೀಮಂತ.
ಅವನಲ್ಲಿ ಇರ್ತಕ್ಕಂಥ ವಸ್ತು ಆಯ್ತ್ರಿ ಮುಗಿಲಕ್ ಬಂದದ.
ಹೌದು.
ಆ ಅವನಲ್ಲಿ ಇರ್ತಕ್ಕಂಥ ವಸ್ತು ದಾನ ಮಾಡಿದ್ರ ನಿಮಗ ಅವನಿಗೆ ಕಣ್ಣು ಬರ್ತಾವ ಅಂತ ಹೇಳ.
ಹೌದು.
ಇಟ್ಟು ಕೇಳದ ಕೂಡಲೇ ಇವ ರಾಜಸ್ಥಾನಕ್ಕೆ ರಾಜನ ಮನೆಗೆ ಹೋದ. ರಾಜ್ಯರ ಮನೆ ಮುಂದೆ ಕುಂತಿದ್ದ.
ಹೌದು.
ಆ ಏ ತಮ್ಮ ಬಾ, ಯಾರ್ ನೀ ಅಂದಾಗ, ರಾಜರ ನಿಂಬಲ್ಲಿ ಕೆಲಸ ಇಲ್ಲ, ನಿಮ್ಮ ಮಡದಿದ್ದಕ್ಕೆ ಹೊಟ್ಲೆ ಅದಲ್ಲ, ಇನ್ನ ತಾಸಿನ್ಯಾಗ ಡೆಲಿವರಿ ಆಗ್ತದ, ಗಂಡು ಕೂಸು ಹುಟ್ಟತದ, ಆ ಕೂಸಿನ ಬಲ್ಯಾಕದ ನನ್ನ ನ್ಯಾಯ ಅಂತ ಕೇಳ್ದ.
ಹೌದು. ಹೌದು ಹೌದು.
ಹಂಗಂದ್ರ ಅಂತ ನನ್ನ ಹೆಂಡತಿ ಹೊಟ್ಟೆನ ಸುದ್ದಿ ಹೇಳ್ತಿದ್ದಪ್ಪ ಅಂದ್ರ ಮಗ ಒಂದು ತಾಸಿನಾಗ ತಿಳಿತದಲ್ಲ ಅಂತ ಹೇಳಿದಲ್ಲ, ಇರ್ಲಿ ಇವನಿಗೆ ಕುಂದರ್ಸ ಅಂತೇಳಿ ಕುಂದರ್ಸಿದ್ರು.
ಹೌದು.
ಒಂದು ತಾಸಿನ್ಯಾಗ ಗಂಡಸ ಮಗ ಹಾಡದ.
ಹೌದು.
ಅದೇ ಗಂಡಸ ಮಗನ ಎತ್ಕೊಂಡು ತಂದು ಈ ಹುಡುಗನ ಮುಂದೆ ತಂದು ನಿಂದ್ರಸಿದ್ರು.
ಹೌದು.
ಕೈಯಾಗ ಹಿಡ್ಕೊಂಡ್ ನಿಂತರು.
ಹೌದು.
ಅವಾಗ ಕೂಸಿ ಕೇಳಕತ್ತೀವಿ ಹುಡುಗ, ಯಪ್ಪ ಪರಮಾತ್ಮ ಬಳಿ ಹೋದ್ರಿ ಈ ಕೆಲಸ ಆಗಿಲ್ಲ ಖರೆ, ಮತ್ತ ಪುಣ್ಯ ಅಂತಕ್ಕಂಥದ್ದು ಏನಂದ್ರ ನಿನ್ನ ಬಲ್ಲಿ ಸಿಗ್ತದಂತ ಹೇಳ್ಯಾನ ಪರಮಾತ್ಮ.
ಏನ್ ಕೇಳಿದ್ರಿಪ್ಪ? ಹಾ. ಹೌದು.
ಪುಣ್ಯ ಅಂದ್ರೆ ಏನಂತ ಹೇಳಪ್ಪ ಸ್ವಲ್ಪ ಬಿಡಿಸಿ ಅಂದಾಗ ಕೂಸಂತದ, ಯಪ್ಪ
ಹಾ ಹಾ.
ಪುಣ್ಯ ಅಂದ್ರೆ ಏನಂದ್ರ ಅವತ್ತ ನೀ ಅಡಿ ಹರ್ಯಾಣ ರಸ್ತೆ ಹಿಡಿದ ಗುಡ್ಗವರ್ಕೇನು ಬಂದಿದ್ದೆಲ್ಲ, ಅಲ್ಲಿ ನಿನಗೆ ಕರ್ಕೊಂಡು ಹೋಗಿ ನನ್ನ ನೀರಿನ ಒಳಗ ಕೊಂಪಿ ಒಳಗ ಹೋಗಿ ನಿನಗ ಒಂದು ರೊಟ್ಟಿ ಒಳಗ ಅರ್ಧ ರೊಟ್ಟಿ ಉಣಿಸಿ ನೋಡು.
ಹೌದು. ಹೌದು. ಹಾ.
ಆ ಅರ್ಧ ರೊಟ್ಟಿ ಹೈರಾಣ ನಡೆದಿತ್ತು ನನ್ನ ಜೀವನಾನೇ.
ಹೌದು ಹೌದು.
ಆ ಅರ್ಧ ರೊಟ್ಟಿ ನಿನಗೆ ಉಣಿಸಿದ ಸಲುವಾಗಿ ಅದೇ ಪುಣ್ಯದ ಫಲ ಇವತ್ತು ರಾಜನ ಮನಿ ಒಳಗ ರಾಜನ ಹೆಂಡತಿ ಹೊಟ್ಟಿ ಒಳಗ ಹುಟ್ಟಿ ಬರಬೇಕಾಗ್ಯದ. ಪುಣ್ಯ ಅಂದ್ರೆ ಇದು ಅದ ಅಂತ ಹೇಳೋದು
ಹೌದು ಹೌದು ಹೌದು.
ಬಗೆಹರಿತಲ್ಲ.
ಹೌದು.
ಪುಣ್ಯದ ಫಲ, ಪುಣ್ಯದ ಫಲ ಅಂತಾರಲ್ಲ ಹಿಂಗ. ಪುಣ್ಯ ಅಂದ್ರೆ ಏನಂದ್ರ ಇನ್ನೊಬ್ಬರಿಗೆ ದಾನ ಮಾಡಿ ಒಂದು ಪುಣ್ಯ ಸಿಗ್ತದ ಈ ಜನ್ಮಕ್ಕನಂತ ದೃಷ್ಟಾಂತ ಇದು ಹಿಂಗೈತಿ.
ಹೌದು ಹೌದು.
ಇನ್ನು ಹೊಳ್ಳಿ ಬಂದ ಮೊದಲ ಕುಡ್ಡು ಕೇಳದ, ಕೇಳ್ಕೊಂಡ್ ಬಂದೇನು, ಕೇಳ್ಕೊಂಡ್ ಬಂದೀನಿ, ನಿನ್ನ ಬಲ್ಲಿ ದೊಡ್ಡ ಒಂದು ವಿದ್ಯೆ ಅದಂತ, ಆ ವಿದ್ಯೆ ದಾನ ಮಾಡಿದ್ರೆ ನಿನಗೆ ಕಣ್ಣು ಬರ್ತಾವಂತ ಕೇಳ್ಕೊಂಡು ಬಂದೀನಿ.
ಹಾ. ಹೌದು. ಹೌದು.
ಅವ ವಿಚಾರ ಮಾಡ್ದ, ಹೌದಲ್ಲ ನಾ ರಗಡ ಶಾಣೆ ಇದ್ದೀನಿ, ನಾ ರಗಡ ನೋಡ್ಕೊಂದಿನಿ ಓದ್ಕೊಂಡಿನಿ ಖರೆ, ಮತ್ತ ಆ ಅಂತ ಶಕ್ತಿ ನೀ ಸಣ್ಣವಿದ್ರು ಕೇಳ್ಕೊಂಡು ಬಂದಿದ್ದಪ್ಪ ಅಂದ್ರೆ ನನ್ನ ಬಲ್ಲಿ ವಿದ್ಯೆ ದಾನ ನಿನಗೇ ಮಾಡ್ತೀನಿ ಅಂತ ತಗೋ ಅಂತೇಳಿ ಅಲ್ಲಿ ವಿದ್ಯೆ ದಾನ ಮಾಡ್ದ, ಅಲ್ಲಿ ಕಣ್ಣು ಬಂತು.
ಹೌದು ಹೌದು.
ಇನ್ನು ಮುಂದೆ ನಾಗರ ಸರ್ಪದಲ್ಲಿ ಬಂದ, ಯಪ್ಪ ನಿನ್ನ ಬಲ್ಲಿ ಒಂದು ವಸ್ತು ಅದಂತ,
ಹೌದು.
ಹೌದ್.
ಅದರ ಅಂಶ ಮುಗಿತಾವ.
ಹೌದ್ ಹೌದು.
ಅದು ದಾನ ಮಾಡಿದ್ರೆ ನಿನಗೆ ಹೊರಗೆ ಬರ್ಲಕ್ಕ ಬರ್ತದಂತ ಹೇಳಿ ಆನಂದ್.
ಹೌದ್ ಹೌದು.
ಯಪ್ಪ, ಸಣ್ಣ ಹುಡುಗಾಗಿ ಪರಮಾತ್ಮ ಭೇಟಿಯಾಗಿ ಬಂದಿದ್ದೊಳಗೆ ನಿನಗಿಂತ ದೊಡ್ಡವರು ಯಾರು ತೋ ಅಂತೇಳಿ ತನ್ನ ಬಾಯಿಯಿಂದ ಇರ್ತಕ್ಕಂಥ ರಕ್ತದ ಹಳ್ಳ ಆ ಹುಡುಗಗೆ ದಾನ ಮಾಡಿದ್ದು.
ಹೌದ್.
ಆ ನಾಗರ ಸರ್ಪ ಹೊರಗೆ ಬಂತು.
ಹೌದು.
ಇನ್ನ ಈ ರೈತನ ಬಲ್ಲಿ ಸಾಹುಕಾರ ಬಲ್ಲಿ ಬಂದ.
ಹೌದ್.
ಅರ್ಧ ಎಕರೆ ಬಾಯಿ ಹೊಡೆದ ನೀರು ಬಂದಿಲ್ಲ ಹೆಂಗಂದಾಗ ಕೇಳ್ಕೊಂಡು ಬಂದೀನಿ, ನಿನಗೊಬ್ಬಕ್ಕಿ ಮಗಳದಳತ್ತ, ಆ ಮಗಳ ಲಗ್ನ ಮಾಡಿ ಗಂಡನ ಮನೆಗೆ ಕಳಿಸಿದ್ರ ನಿನ್ನ ಬಾಯಿಗೆ ನೀರು ಬರ್ತಾವ ಅಂತ ಹೇಳ್ಯಾನ ಪರಮಾತ್ಮ ಅಂತ ಹೇಳೋದು.
ಹೌದು ಹೌದು.
ಹೌದಿಲ್ಲ?
ಹೌದು.
ಅವ ತಿಳ್ಕೊಂಡ ಇಂಥ ವಯಸ್ಸದಾಗ ಅಲ್ಲಿ ಹೋಗಿ ಭೇಟಿಯಾಗಿದಪ್ಪ ಅಂದ್ರ ನನ್ನ ಮಗಳ ನಿನಗ ನಿನಗ ಕೊಡ್ತೀನಿ ಅಂತ ಅವನಿಗೆ ಲಗ್ ಆ ಮಗಳ ಕೊಟ್ಟ ಲಗ್ನ ಮಾಡದ.
ಹೌದು ಹೌದು.
ಹೆಂಗ ಹೆಂಗಪ್ಪ ಅಂದ್ರ ಒಂದು ಪುಣ್ಯ ಅಂತಕ್ಕಂಥದ್ದು ಏನಪ್ಪಾ ಅಂದ್ರ ನಾವು ಏನು ಮಾಡ್ತೀವಿ ಅದನ್ನೇ ಉಣ್ತೀವಿ.
ಹೌದು ಹೌದು.
ಹೌದಿಲ್ಲ?
ಹೌದು ಹೌದ್ರಿಪ್ಪ.
ಇವತ್ತಿನ ದಿವಸ ನಮ್ಮ ಸರಿಜೋಡಿ ಕಲಾವಂತರು ಒಳ್ಳೆ ದೊಡ್ಡ ಕಲಾವಂತರ ಒಂದು ಹಿಡದ ಮಾರ್ಗ ಹಿಡ್ಕೊಂಡು ಅವರು ಒಳ್ಳೆ ಕಲಾವಿದರು ಹಾಡ್ಕೊತ ಹೊಂಟಾರ.
ಹೌದು. ಹೌದ್.
ಇವತ್ತಿನ ದಿವಸ ನಮ್ಮ ಸರಿಜೋಡಿ ಕಲಾವಂತರಿಗೆ ಸಂವಾದ ಏನಪ್ಪಾ ಅಂದ್ರ
ಏನ್ರಿಪ್ಪ?
ಏನು ದಾನ ಶ್ರೇಷ್ಠ,
ಹೌದು.
ಏನು ದಾನ ಶ್ರೇಷ್ಠ, ಏನು ಧರ್ಮ ಶ್ರೇಷ್ಠ.
ಹೌದು ಹೌದು.
ದಾನ ಮತ್ತು ಧರ್ಮ.
ಹೌದ್.
ಏನ ಧರ್ಮ ಬೆಳೆಸ್ತಾರೋ ಏನ ದಾನ ಬೆಳೆಸ್ತಾರೋ.
ಹೌದು ಹೌದು.
ಹೌದಿಲ್ಲ?
ಹೌದು.
ಅದಕ್ಕ ಎಂತ ಒಂದೆರಡು ಸಂವಾದ ಇಟ್ಟಿವಿ.
ಹೌದು.
ಧರ್ಮ ಹಿಡಿದ್ರಪ್ಪ ಅಂದ್ರ ದಾನ ಇರ್ಲಿ, ದಾನ ಹಿಡಿದ್ರಂದ್ರ ಧರ್ಮ ಇರ್ಲಿ.
ಅವ್ರು ಹಿಡಿದು ಬಿಟ್ಟಿದ್ದು ನಮಗಿರ್ಲಿ.
ಹಾ.
ಹೌದು.
ಅದಕ್ಕ ಯಥಾ ಪ್ರಕಾರ ಒಂದು ಸತ್ಯ ಸುಂದರವಾದ ಚಾಲ ಹಾಡಿ ಸರಿಜೋಡಿ ಕಲಾವಂತರಿ ಪಾಳೆ ಹೋಗ್ತದೆ.
ಹಾಡಿ ಹೌದು ಹೌದ್ರಿಪ್ಪ.